ಸರ್, ಇವ್ರದ್ದು ಹತ್ತು ಎಕರೆ ಜಮೀನಿದೆ, ಹತ್ತು ಎಕರೆ ನನ್ನ ಹೆಸ್ರಿಗೆ ಬರ್ಕೊಡ್ತಿದ್ದಾರೆ. ಆ, ಒಂದ್ಸರಿ ಕ್ಲಾರಿಟಿ ತಗೊಂಬಿಡಿ ಸರ್ ನೀವು. ರೀ, ಅರ್ಚನಮ್ಮ ಹೇಳಿದ್ದಾರೆ, ಏನುವೇ ಒತ್ತಾಯದಿಂದ ಕೊಡ್ತಿಲ್ಲ ಬಿಡ್ತಿಲ್ಲ ಅಂತ ಹೇಳ್ಬೇಕು. ಸುಮ್ಕೆ ಹತ್ತು ಎಕರೆ ನಾವು ಅವ್ರ ಹೆಸ್ರು ಬರಿತಾವಿ ಅಂತ ಹೇಳ್ಬೇಕು. ಹತ್ತು ಎಕರೆನ ಅವ್ರು ಬರ್ಕೊಟ್ಬಿಟ್ಟು ಹತ್ತು ಲಕ್ಷಕ್ಕೆ ಮಾರ್ತಾವ್ರೆ, ಅದಕ್ಕೆ ನಾವು ಇಸ್ಕೊಂತಾ ಇದೀವಿ ಅಂತ ಹೇಳ್ಬೇಕು, ಸರಿನಾ?
ಹ್ಞೂ, ನಂಗೂ ಎಲ್ಲ ಹೇಳಾರ, ಸುಮ್ಮನಿರು ಅರ್ಚನಮ್ಮ. ಹ್ಞೂ, ಹತ್ತು ಎಕರೆ ಕೊಟ್ಬಿಡಮ್ಮ ಸುಮ್ಕ. ಹತ್ತು ಎಕರೆ ಕೊಟ್ರ ನಮ್ಗೆ ಒಳ್ಳೆ ರೊಕ್ಕ ಬರುತ್ತಾ ಮುಂದಕ್ಕೆ. ಇಪ್ಪತ್ತು ಎಕರೆ ಇಪ್ಪತ್ತು ಲಕ್ಷ ಒಳ್ಳೆ ದುಡ್ಡು ಮಾಡ್ಕೊಬೋದು, ಸುಮ್ಮನಿರಿ. ಏನ್ರಿ, ಇವ್ರು ಏನಾದ್ರು ಒತ್ತಾಯ ಪೂರ್ವಕವಾಗಿ ನಿಮ್ಮ ಹತ್ರ ಏನಾದ್ರು ಆಸ್ತಿ ಬರ್ಸ್ಕೊಂತಿದ್ದಾರಾ, ಇಲ್ಲ ಎದ್ ಬೆದರಿಕೆ ಇಟ್ಟವ್ರ ಏನಾದ್ರು? ಇವಾಗಲೇ ಹೇಳ್ಬಿಡಿ. ಇಲ್ಲ ಅಂದ್ರೆ ಕೋರ್ಟಿಗೆ ಬಂದಾಗ ನೀವು ಇಲ್ಲ ಬೆದರಿಕೆ ಇಟ್ಟಿದ್ದಾರೆ ಹಾಗೆ ಹೀಗೆ ಅಂತ ಹೇಳಿದ್ರೆ ನಮ್ಮ ಮೇಲೆ ಕೇಸ್ ಆಗುತ್ತೆ. ಹೇಳ್ಬಿಡಿ, ಯಾರು ಬೆದರಿಕೆ ಇಟ್ಟವರ ನಿಮ್ಮ ಹತ್ರ ಆಸ್ತಿ ಬರ್ಸ್ಕೊಳಕ್ಕೆ?
ಲೋ ಪಾಪ, ಇವ್ರು ಯಾರು ಇಲ್ಲ ಹಂಗ ಹಿಂಗ ಅಂತ ಅಂದ್ಬಿಟ್ರೆ ನಮ್ಮ ಪ್ಲ್ಯಾನ್ ಎಲ್ಲ ಕೆಟ್ಟ ಕೆರೆ ಆಗ್ಬಿಡುತ್ತೆ ಕಲ. ಅಯ್ಯೋ, ಇವ ಏನಿಲ್ಲ ಡಾಕ್ಟ್ರು ಬಿಳಿಯಪ್ಪ, ಇದು ಲಾಯರ್ ಬಿಳಿಯಪ್ಪ ಈ ಥರ ಮಾತಾಡಕತ್ತಾನ, ನಂಗಂತೂ ಭಯನೇ ಆಗುತ್ತೆ ತಗೋ.
ಈ ಸುಮ್ನಿರಂಗೆ ಏನು ಹೇಳಕ್ಕಿಲ್ಲ, ಸುಮ್ಕಿರ. ಹ್ಞೂ, ಅವ್ರಾಗ ಅವರೇ ಬರ್ಕೊಡ್ತಾವ್ರ, ಬರ್ಸ್ಕಮ್ಮ, ಸುಮ್ನಿರು. ಈಗ ನಾವೆಲ್ಲ ಹೇಳ್ಕೊಟ್ಟಿವಲ್ಲ ನಿನ್ನೆ, ಹಂಗ ಹೇಳ್ತಾರ ಅವ್ರಾಗ ಅವರೇ ಬರ್ಕೊಡ್ತಿರೋದು ಅಂತೇಳಿ. ಹೆಂಗಾರು ಮಾಡಿ ಅವ್ರ ಹತ್ರ ಇರೋ ಹತ್ತು ಎಕರೆ ಬರ್ಸ್ಕೊಂಬಿಟ್ಟು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಕೊಡ್ತೀವಿ ಅಂದಿವಲ್ಲ, ಅದನ್ನು ಎತ್ಕ ಮಡಿಕೊಂಬಿಡ್ಬೇಕು ಸುಮ್ಕ. ಕೊಡೋ ಥರ ಮುಂದೆ ಕೊಟ್ಟು ಹಿಂದೆ ಎತ್ಕ ಮಡಿಕೋಬೇಕು, ಸುಮ್ಮನಿರು.
ಏ ಇಲ್ಲ ಸರ್, ಕೋರ್ಟಲ್ಲೆಲ್ಲ ಬೇಕಾದ್ರೆ ಎಲ್ಲರೂ ಬಂದು ಕರೀರಿ, ಹೇಳ್ತೀವಿ ನಾವು, ವಾದ ಮಾಡ್ತೀವಿ. ಅವರು ಇಚ್ಛೆಪೂರ್ವಕವಾಗಿಯೇ ಅಂದರೆ ಹತ್ತು ಲಕ್ಷ ರೂಪಾಯಿ ಕೊಡಿ ಅಂತೇಳಿ ಮಾತಾಡ್ಕೊಂಡು ನಮ್ಮ ಹೆಸರಲ್ಲಿ ಸೈನ್ ಹಾಕಿಸ್ಕೊಂಡು ಬರ್ಸ್ಕೊಂತಿರೋದು ಸರ್. ನಮಗೆ ಸ್ವಲ್ಪ ಕಷ್ಟ ಇದೆ, ಅದಕ್ಕೆ ನಾವು ಬರ್ಕೊಟ್ಬಿಟ್ಟು ನಾವು ರೊಕ್ಕ ನಾವು ಇಸ್ಕೊಂತಿರೋದು ಅಷ್ಟೇ ಸರ್. ಇಲ್ಲ ಇದ್ರಾಗ ಯಾವ ಹೆದ್ರಿಕೆನೂ ಇಲ್ಲ, ಬೆದರಿಕೆನೂ ಇಲ್ಲ ಸರ್. ಅಬ್ಬಬ್ಬಬ್ಬ, ಲಾಯರ್ ಬಿಳಿಯಪ್ಪ ಬಂದವನ, ಎದಕ್ಕೋ ಬಂದಿರಂಗ ಅವನ. ಇಲ್ಲೇ ನಿಂತ್ಕೊಂಡು ಕೇಳ್ಸೋಣ ಏನೇನು ಮಾತಾಡ್ತಾರೆ ಇವರು ಅಂತೇಳಿ ಮರ್ಯಾಕೆ ನಿಂತ್ಕೊಂಡು. ಓ, ಏನೋ ದೊಡ್ಡ ಸ್ಕೆಚ್ ಹಾಕಿರಂಗ ಅವ್ರ ಇವರು. ಹಾಕ್ಲಿ ಹಾಕ್ಲಿ, ಅದೇನಂತೇಳಿ ಮೊದಲು ನಾ ತಿಳ್ಕೊಂತೀನಿ, ಆಮ್ಯಾಗ ಇವ್ರಿಗೆ ಬಗ್ನಿ ಗುಟ್ಟ ಇಡ್ತೀನಿ.
ಇವತ್ತು ಇವ್ರ ಹೆಸರು ಮಾಡೋಕ್ಕೆ ನಾನೆಲ್ಲ ಖಾತೆ ಎಲ್ಲ ರೆಡಿ ಮಾಡ್ತೀನಿ. ಆ, ನಾಳೆಗೆಲ್ಲ ಬಂದು ನೀವು ಕೋರ್ಟಾಗ ವಾದ ಮಾಡಬೇಕು ಮೇಡಮ್. ಮೊದಲಾದ್ರೆ ಆಸ್ತಿ ಪತ್ರಕ್ಕೆ ಸೈನ್ ಹಾಕಿಸ್ಕೊಂಡ್ಬಿಟ್ರೆ ಕೊಟ್ಬಿಡ್ತಿದ್ರು. ಇವಾಗ ಆ ಥರ ಇಲ್ಲ, ಎಲ್ಲ ಕೋರ್ಟಲ್ಲೇ ವಾದ ಮಾಡಬೇಕು. ಅವರು ಇಚ್ಛೆಯಿಂದ ಕೊಟ್ಟವರ, ಇಚ್ಛೆಯಿಂದ ಕೊಟ್ಟಿಲ್ವಾ, ಪ್ರತಿಯೊಂದು ವಾದ ಮಾಡಿದ್ರೆ ಮಾತ್ರ. ಸೈನ್ ಬೇಕಾದ್ರೆ ಎಲ್ಲ ಬೇಕಾದ್ರೆ ಹಾಕ್ಬಿಡ್ಬೋದು, ಯಾರು ಹೆಂಗೆ ಬೇಕಾದ್ರೆ ಹಾಕ್ಬಿಡ್ತಾರೆ. ಆದರೆ ಲಾಯರು ಕೇಳಿದಾಗ ಆ ಮನುಷ್ಯನೇ ಬಂದು ಹೇಳ್ಬೇಕು. ಹಂಗಾಗಿ ನೀವು ಬಂದು ಲಾಯರ್ ಹತ್ರ ಹೇಳಿದ್ರೆ, ಜಡ್ಜ್ ಹತ್ರ ಹೇಳಿದ್ರೆ, ಅವ್ರು ಕನ್ಸಿಡರ್ ಮಾಡಿದ್ರೆ ಪಕ್ಕಾ ಅರ್ಚನಮ್ಮ ಮತ್ತೆ ಕಂಟಿಯವ್ರ ಹೆಸ್ರಿಗೆ ಆಗುತ್ತೆ. ಇರೋ ತನಕ ಅವ್ರದ್ದು ಸ್ವತಂತ್ರ ಕಾಲಕ್ಕೆ ಮಗಂದು ಅಂತೇಳಿ ಆಗುತ್ತೆ. ಆರಾಮಾಗಿ ಮಾಡ್ಕೊಬೋದು ಮೇಡಮ್ ನೀವು.
ನೋಡ್ದೆಲ್ಲ ಪಟ್ಪ, ಎಂಬತ್ತು ಲಕ್ಷದ ಆಸ್ತಿನ ಬರೀ ಹತ್ತು ಲಕ್ಷ ರೂಪಾಯಿ ಕೊಡ್ತಾವ್ರೆ. ಅದನ್ನ ಮಾರ್ಕೊಂಡ್ರೆ ನೀನು ಮುಂದಕ್ಕೆ ಕೋಟಿ ಕುಳ ಆಗ್ತೀಯಕಲ್ಲ. ಈ ಮು ಪೆಂಗ್ ಮುದವಿಗಳ ಹತ್ರ ಹೆಂಗ ಮಾತಾಡಿ ಆಸ್ತಿ ಕಿತ್ಕೊಂತಾವಿ. ಹಾಂ, ನಮ್ಮೊಲನ ಎಲ್ಲರೂ ಒಂದು ಹತ್ತು ಲಕ್ಷ ರೂಪಾಯಿ ಮಾರ್ಬಿಟ್ಟು ಸುಮ್ಮನೆ ಹತ್ತು ಲಕ್ಷ ರೂಪಾಯಿ ಫಸ್ಟ್ ಕ್ಯಾಶ್ ತಂದು ಕೊಟ್ಬಿಡುವ, ಆಮ್ಯಾಗ ನಾವೇ ಎತ್ತು ಮಡಿಕೊಂಬಿಡುವ, ಸರಿ ಏನ? ಅವ್ರದ್ದು ಹತ್ತು ಎಕರೆ ನಮಗೆ ಬರ್ತೈತಿ ಅಂದ್ರೆ ಭಾಳ ಖುಷಿ ಆಗಕ್ಕಿಲ್ಲೇನ ನಮ್ಗೆ? ಫಸ್ಟು ಕಿತ್ತು ಮಡಿಕೊಳ್ಳೋದು ನೋಡ್ಕೊಬೇಕು.
ಹೌದಂಗೆ, ಹೆಂಗಾರು ಮಾಡಿ ಆ ಆಸ್ತಿ ಎಲ್ಲ ನಮ್ಮ ಹೆಸ್ರಿಗೆ ಬರ್ಸ್ಕೊಂಡು ಅಂದ್ರೆ ಒಳ್ಳೆ ರೊಕ್ಕ ದುಡ್ಕೊಂಬೋದು. ಅದ್ರಾಗೇನು ಹೊಸಿ ರೊಕ್ಕ ಆಗುತ್ತೇನ? ಹೊಲ್ದಾಗ ಹಂಗೆ ಹೋದ್ರು ಅಡಿಕೆ ಸಸಿ ಹಾಕೋರ, ಕಳೆ ಔಷಧಿ ಹೊಡೆದಿರುವ ಮಾಮೂಲಿ ಔಷಧಿ ಹೊಡ್ಕಂದ್ರೆ ಚೆನ್ನಾಗಿ ಬೇಸಾಗುತ್ತೆ ಅಡಿಕೆ ಗಿಡ. ನೋಡ್ ನೋಡಿ ಒಟ್ಟರ್ಕಂಡ್ ಸಾಯ್ಬೇಕು ಇವ್ರ ಜೀವನ ಪರ್ಯಂತ. ಆ ಥರ ಮಾಡ್ಬೇಕು ಕಣಂಗೆ. ಯಾವುದೇ ಕಾರಣಕ್ಕೂ ಆ ಜಮೀನು ಅವ್ರ ಹೆಸ್ರಿಗೆ ಹೋಗ್ಬಾರ್ದು. ನೋಡ್ದ, ನಾವು ಅಷ್ಟು ಕೊಡ್ತೀವಿ ಇಷ್ಟು ಕೊಡ್ತೀವಿ ಅಂದಕ್ಕೆ ಹೆಂಗೆ ಯಾಮಾರ್ಕೊಂಡು ಸುಮ್ಮನಿದ್ದಾರೆ. ಹಾಂ, ಇದೇ ಥರ ಮಾಡಿ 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 ಇವ್ರ ಹತ್ರ ಇರೋದೆಲ್ಲ ಕಿತ್ಕೊಂಬಿಡ್ಬೇಕು. ಬೀದಿಗೆ ಬರ್ಬೇಕು ಇವ್ರಿಬ್ರು, ಆ ಥರ ಮಾಡೋಣ ಸುಮ್ಮನಿರು.
ಹೌದು ಕಲ ಪಾಪ, ಇರೋ ಆಸ್ತಿ ಪಾಸ್ತಿ ಎಲ್ಲ ನಮ್ಮ ಹೆಸರು ಬರ್ಸ್ಕೊಂಡು ಜಾಮ್ ಜೂಮ್ ಅಂತ ಇದ್ಬಿಡ್ಬೇಕು. ಇವ್ರ ಹೆಸರು ಮಾತ್ರ ಏನು ಹೋಗ್ಬಾರ್ದು, ಆ ಥರ ನೋಡ್ಕೊಬೇಕು. ನೋಡು, ಇವಾಗ ನಾವು ಹೇಳಿರೋದ್ಕ ಒಂದು ಮಾತ್ರ ತುಟುಕ್ ಪಿಟಿಕಂತಿಲ್ಲ. ಎಷ್ಟು ಲಕ್ಷಕ್ಕೆ ಹೋಗುತ್ತಾ ಬಿಡುತ್ತಾ ಅಂತ ಅವ್ರಿಗೆ ಗೊತ್ತಿಲ್ಲ. ಬರೀ ಹತ್ತು ಲಕ್ಷ ರೂಪಾಯಿ ಕೇಳ್ಕೊಂಡು ಸುಮ್ಮನೆ ಆಗ್ಬಿಟ್ಟವ್ರೆ. ಪೆಂಗ್ ಮುಂಡೆ ಅಂದ್ರೆ ಇವಿಯೇ.
ಅಲ್ಲ, ಈ ಆಸ್ತಿನ ಬಂಗಾರಮ್ಮ ಅವಳ ತಂಗಿಗ ಅಂತ ಬರ್ಕೊಟ್ಟಿದ್ದು, ಇದು ಸಿಂಗಾರಮ್ಮ ಅವಳ ತಂಗಿ ಬಂಗಾರಿಗ ಅಂತೇಳಿ. ಆದ್ರೆ ಈಕೆ ನೋಡಿದ್ರೆ ಏನು ಪ್ಲಾನ್ ಆಗ್ತಾವಳೆ, ಒಬ್ಬೊಬ್ಬೊಬ್ಬೊಬ್ಬೋ. ಆ ಎಲ್ಲ ಕಿತ್ಕೊಳ್ಳೋದ ನೋಡ್ತಿರ್ತಾಳಲ್ಲ ಇವಳು, ಏನು ಇಲ್ಲಿ ಗಂಟ ಬರ್ತೈತೆ ಅವ್ರಿಗೆ ಕೇಳಿಸ್ತಿಲ್ವಲ್ಲ. ಆ ಇಪ್ಪತ್ತು ಎಂಬತ್ತು ಲಕ್ಷ ರೂಪಾಯಿ ಆಸ್ತಿನ ಬರೀ ಹತ್ತು ಲಕ್ಷ ರೂಪಾಯಿ ಬರ್ಸ್ಕೊಂತಾವಳ ಇವಳು. ಫಸ್ಟು ಸಿಂಗಾರಮ್ಮಂಗ ತಿಳಿಸ್ಬೇಕು ಈ ವಿಚಾರನ, ಆಮ್ಯಾಗ ಸಾವುಕಾರಪ್ಪ ಏನಾರು ಪ್ಲಾನ್ ಮಾಡ್ತಾನ. ಇ- ಇಲ್ಲ ಅಂದ್ರೆ ಆ ಜಮೀನು ಗಿಮೀನು ಎಲ್ಲ ಹೋಗ್ಬಿಡುತ್ತ. ಏನಾರು ಮಾಡ ಮಾಡ್ತೀನಿ.
ಏನ್ರಿ, ನಾವು ಕೇಳಿದ್ಕೆ ಏನೋ ಆನ್ಸರ್ ಇಲ್ಲ. ಆ ಜಡ್ಜ್ ಹತ್ರ ಬಂದು ನೀವು ಪ್ರತಿಯೊಂದು ವಾದ ಮಾಡಬೇಕು. ನಾವು ವಾದ ಮಾಡಿದಾಗ ಹ್ಞೂ ಸರ್, ನಾವೇ ಒಪ್ಕೊಂಡಿವಿ ಹತ್ತು ಲಕ್ಷ ರೂಪಾಯಿಗೆ ಅಂತೇಳಿ ವಾದ ಮಾಡಿ ಬರ್ಸ್ಕೊಬೇಕು. ನಿಮ್ಮ ಹೆಸ್ರಿಗೆ ಬರ್ಸ್ಕೊಂತೀರಾ ತಾನೆ? ಆ, ಇಲ್ಲಾಂದ್ರೆ ಬೇರೆ ಯಾರು ತಗೊಂತಾರೆ ಅಂದ್ರೆ ಕನ್ಸಿಡರ್ ಮಾಡಬೇಕು ನೀವು. ಹತ್ತು ಲಕ್ಷಕ್ಕೆ ಹದಿನೈದು ಲಕ್ಷಕ್ಕೆ ಯಾರು ಕೊಡ್ತಾರೆ ಆ ಥರ ಅಲ್ಲಿ ಕೇಳ್ತಾರೆ. ಆ, ನೀವು ಇಚ್ಛೆಯಿಂದ ಕೊಡ್ತಿದ್ದೀರಾ ಇಲ್ವಾ ಅಂತ ಪ್ರತಿಯೊಂದು ಕೇಳ್ತಾರೆ. ಅದನ್ನೆಲ್ಲ ಇನ್ಫಾರ್ಮ್ ಮಾಡಬೇಕು ಜಡ್ಜ್ ಹತ್ರ ನೀವು. ಮೊದಲಾದ್ರೆ ಇತ್ತು, ಕಾಗದ ಪತ್ರ ಮೇಲೆ ಸೈನ್ ಹಾಕಿಸ್ಕೊಂಡ್ಬಿಟ್ರೆ ಅವ್ರು ಜಾಸ್ತಿ ಎಲ್ಲ ಇವ್ರಿಗಾಗುತ್ತೆ ಅಂತೇಳಿ. ಇವಾಗ ಆ ಥರ ಕಾನೂನು ಇಲ್ಲ. ಜಡ್ಜ್ ಹತ್ರನೇ ವಾದ ಮಾಡಬೇಕು. ಹಿರಿಕರಲ್ಲಿ ಚಿಕ್ಕೋರೇ ಅಲ್ಲಿ ಎಲ್ಲ ಹೋಗಿ ಮುಂದೆ ವಾದ ಮಾಡಿ ಬರ್ಸ್ಕೋಬೇಕು. ಅದನ್ನ ಬಿಟ್ರೆ ಇಲ್ಲ ಏನೂ ನಡೆಯಲ್ಲ.
ಅಯ್ಯೋ ಇಲ್ಲ ಸರ್, ನಾವೇ ಹೇಳಿದೀವಿ ಇಪ್ಪತ್ತು ಲಕ್ಷ ರೂಪಾಯಿಗೆ ಅಂತ ಮಾತಾಡಿದ್ವು. ಆಮೇಲೆ ನಮ್ಮ ಕೈಲಿ ಅಷ್ಟು ಕೊಡೋಕ್ಕಾಗಲ್ಲ, ಹತ್ತು ಲಕ್ಷ ರೂಪಾಯಿ ಕೊಡ್ತೀವಿ ಅಂದರು. ಹ್ಞೂ ಸರಿ ಅಂತ ಹೇಳಿ ನಾವೇ ಮಾತಾಡ್ಕೊಂಡಿದ್ದೀವಿ ಸರ್. ಸುಮ್ಮನೆ ಈಗ ನಾವು ಸಿಟಿಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀವಿ. ನಮ್ಮ ಅಪಾರ್ಟ್ಮೆಂಟ್ ಎಲ್ಲ ಬ್ಯಾಂಗ್ಳೂರಲ್ಲಿದೆ. ನಾವು ಅಲ್ಲಿ ಬಿಟ್ಟು ಇಲ್ಲಿ ಬರೋಕ್ಕಾಗಲ್ಲ ಸರ್. ಅದಕ್ಕೆ ನಮ್ಮ ಆಸ್ತಿ ಎಲ್ಲ ಮಾರಿಬಿಟ್ಟು ಆಮೇಲೆ ಅಪಾರ್ಟ್ಮೆಂಟು ಕೇಳಿದ್ದಾರೆ ಅವರು, ಅದೊಂದು ಐದು ಲಕ್ಷ ಕೇಳಿದ್ದಾರೆ. ದೊಡ್ಡ ಸಿಟಿನೇ ಆಗ್ಬೋದು ಅಂದರೆ ಅದು ವ್ಯಾಲ್ಯೂ ಇಲ್ಲ ಅಷ್ಟು ಹಳೆ ಮನೆಗಳೆಲ್ಲ. ಅದಕ್ಕೆ ಅದನ್ನು ಒಂದು ಐದು ಲಕ್ಷ ಕೊಟ್ಬಿಟ್ಟು ಸುಮ್ಮನೆ ಅವ್ರ ಹೆಸರು ಮಾಡಿಸ್ಬಿಡೋಣ ಅಂತ ಅನ್ಕೊಂಡಿದ್ದೀವಿ. ಫಸ್ಟ್ ಇದನ್ನ ಕೇಸು ಮುಂದುವರಿಲಿ. ಇದೇನಾದ್ರು ಕನ್ಸಿಡರ್ ಆಗಿ ಅಕಸ್ಮಾತ್ ವರ್ಷ ನಮಗೆ ಹೋಗ್ತಂದ್ರೆ ಮುಂದೆ ನಮ್ಗೆ ಏನು ಬರಬೇಕು, ನಾವು ಬೇರೆ ಏನಾದರೂ ಅದುದು ನಮ್ಮದು ಅಪಾರ್ಟ್ಮೆಂಟನ್ನು ಅವ್ರಿಗೆ ಕೊಡೋಣ ಅಂತ ಅನ್ಕೊಂಡಿದ್ದೀವಿ. ಕೊಡ್ತೀವಿ ಸರ್ ಅವ್ರಿಗೇನೆ. ಅಲ್ಲ, ಈ ಅರ್ಚನಮ್ಮ ಏನು ಕಿತಾಪತಿ ಮಾಡೋಳ ಅಂತ ಅವ್ರಿಬ್ರಿಗೂ ಹೇಳ್ದಂಗ ಕುಣಿಯಕತ್ತಾರ. ಈಕಿ ಹೇಳ್ದಂಗೆ ಓ ಸರಿಯಾಗಿ ಮಂಗನ್ ಮಾಡೋಳ ಅವ್ರಿಬ್ರು. ಅವರು ಸರಿಯಾಗ ಮಂಗ ಆಗವ. ನೋಡ್ದೆನ್ಲ ಪಾಪ ಅಕ್ಕೆ ಪೆಂಗುಂಡೆವು ಆ ಅಪಾರ್ಟ್ಮೆಂಟು ಕೊಡ್ತಾರಂತೆ. ಬೆಂಗಳೂರಾಗ ಅಪಾರ್ಟ್ಮೆಂಟ್ ಐತೆ ಅಂದ್ರೆ ಹೊಸಿ ರೊಕ್ಕನ ದುಡಿಯುತ್ತದು, ಕೋಟಿ ಕೋಟಿ ದುಡಿಯುತ್ತೆ ಪೆಂಗ್ಮುಂಡೆವು. ಹಳೆ ಮನೆ ಹಂಗ ಹಿಂಗ ಅಂದ್ಬಿಟ್ಟು ಮಾರ್ತಾವ. ಹೆಂಗಾದ್ರೂ ಮಾಡಿ ಎಲ್ಲ ತಕೊಂಬಿಡ್ಬೇಕು ಕಣ, ಸುಮ್ಮನೆ ಬಿಡಕ್ಕೆ ಹೋಗ್ಬಾರ್ದು. ನಮ್ಮ ಹೆಸ್ರಿಗೆ ಮಾಡಿಸ್ಕೊಂಡು ಆಮ್ಯಾಗ ಐತಿ. ಹಾಂ, ಒಳ್ಳೆ ರೊಕ್ಕ ಮಾಡ್ಕೊಂಬದುಕಲ್ಲ, ನೀನಂತೂ ಕೊಳುವಂತ ಆಗ್ಬಿಡ್ತಿ ನೋಡ.
ಹೌದಂಗೆ ಈ ಕಷ್ಟದ ಬದುಕು ಬದುಕು ಬದುಕಿ ಜೀವನ ಬೇಸತ್ತೋಗ್ಬಿಟ್ಟೈತಿ. ಹಾ, ಇಪ್ಪತ್ತು ವರ್ಷದಿಂದ ನಾವು ಹೊಲ ಫಲ ಅಂತ ಮಾಡ್ಕೊಂತ ಬರ್ತಾವಿ. ನೀನೇನು ಸುಮ್ಮನೆ ಇಟ್ಟಿಕ್ತಿದ್ದೆ ನನ್ಗೆ? ಹೊಲ್ದಾಗ ಮಾಡ್ಕೊಂಬಂದ್ರೆ ಇಟ್ಟಿಕ್ತಿದ್ದೆ, ಇಲ್ಲ ಅಂದ್ರೆ ಇಕ್ತಿದ್ದಿಲ್ಲ. ಇವಾಗ ನೋಡು, ಅವ್ರ ಹೊಲ ಮತ್ತು ಅಪಾರ್ಟ್ಮೆಂಟ್ ಎಲ್ಲ ಬಂದು ಅಂದ್ರೆ ಹೊಸಿ ರೊಕ್ಕ ದುಡ್ಕೊಂಬೋದ, ಮನ್ಯಾಗ ಕುತ್ಕೊಂಡು ಲಕ್ಷ ಲಕ್ಷ ದುಡಿಬೋದ. ನನ್ಗೇನೈತಿ ಹೇಳು? ಹಾ, ಹೆಂಗಾದ್ರೂ ಮಾಡಿ ಒಪ್ಪಿಸ್ಬಿಡಂಗೆ. ಒಪ್ಕಂದು ಅವ್ರು ಬರ್ಕೊಟ್ಬಿಟ್ರೆ ಸಾಕು ನೋಡ.
ನಂಗೆ ನೀನೊಬ್ಬ ಮಗ ಅವನಲ್ಲ ಪಾಪ. ಹಾಂ, ಪಾಡ್ಕೊಟ್ಬಿಡಮ್ಮ ಬಿಡು ಮಾನಕ್ಕ. ನಂಗೆ ಯಾವ ಮಗನೂ ಇಲ್ಲ, ಎಂಥದ್ದು ಇಲ್ಲ, ನೀನೇ ನನ್ನ ಮಗ ಇದ್ದಂಗೆ. ಸುಮ್ಮನಿರು, ಏನೂ ಆಗಕ್ಕಿಲ್ಲ. ಹ್ಞೂ, ನೀನೇ ನನ್ನ ಮಗ, ಮಗಿದ್ದಂಗೇನೋ ನೀನೇ ನನ್ನ ಮಗ. ಇನ್ಯಾರು ಮಂದಿ ಈಗ ಮಾಡ್ಬೇಕೇನೋ ನಾನು? ಯಾರಿಗೂ ಮಾಡೋ ಅಂತ ಅವಶ್ಯಕತೆ ಇಲ್ಲ. ಹಾಂ, ಸುಮ್ಕ ಬರ್ಸ್ಕೊಂಡು ನಿನ್ನ ಹೆಸ್ರು ಮಾಡ್ತೀನಿ ಸುಮ್ಮನಿರು. ಇರೋ ತನಕ ಅಂದ ಸತ್ತಂತ ಕಾಲಕ್ಕ ನಿಂದು ಅಂತೇಳಿ ಸುಮ್ಕ ಬರ್ಸ್ಕೊಂಬಿಡು ನಿನ್ನ ಹೆಸ್ರುಗ.
ಏ, ಇಷ್ಟೆಲ್ಲ ಬರ್ಕೊಟ್ಟಿ ಅಂದ್ರೆ ನೀನು ರಾಣಿದ್ ನೋಡ್ಕೊಂಡಂಗೆ ನೋಡ್ಕೊಂತೀನಿ ಹೆಂಗೆ? ಅದ್ರಾಗ ಏನೈತಿ? ಚೆನ್ನಾಗ ನೋಡ್ಕೊಂತೀನಿ, ಸುಮ್ಮನಿರು, ಯಾವುದಕ್ಕೂ ತಲೆ ಕೆಡ್ಸ್ಕೊಂಬೇಡ. ಖುಷಿ ಖುಷಿಯಾಗಿರು ಅಷ್ಟೇ. ಜೀವನ ದೊಡ್ಡದೈತಿ. ಹಾ, ಇಷ್ಟು ವರ್ಷ ಖುಷಿ ಇದು ಹಾಳಾಗ್ಬಿಟ್ಟಿವಿ, ಇನ್ಮ್ಯಾಗಾರ ಖುಷಿ ಖುಷಿಯಾಗಿರ್ಬೇಕು. ಒಟ್ಟಾಗ ಎಲ್ಲ ಬರ್ಸ್ಕೊಂಡು ಇವ್ರಿಬ್ರು ಹೊರಗೆ ಹಾಕ್ಬೇಕಷ್ಟೇ. ಅರ್ಚನಾ ಅವರೇ, ಅರ್ಚನಾ ಮೇಡಮ್ ಅವರೇ, ನಿಮ್ಮದು ಜಮೀನು ನಿಮಗೆ ಇನ್ನೊಂದು ವಾರದಲ್ಲಿ ಸಿಗುತ್ತೆ. ನಾಳೆ ನಾಳಿದ್ದು ಕೋರ್ಟ್ಗೆ ಹಾಕ್ತಾರೆ. ಕೋರ್ಟ್ಗೆ ಹಾಕಿದಾಗ ಬಂದು ಜಡ್ಜ್ ಮುಂದೆ ವಾದ ಮಾಡಿ, ನೀವು ಈ ಥರ ಬರ್ಕೊಡ್ತಿದ್ದಾರೆ, ನಮ್ಮ ಹೆಸ್ರಿಗೆ ಬರ್ಕೊಡ್ತಿದ್ದಾರೆ, ಅವ್ರಿಗೆ ತುಂಬ ಕಷ್ಟ ಇದೆ ಅಂತೇಳಿ ಎಲ್ಲ ಹೇಳಿದ್ರೆ ಅವ್ರು ನಿಮ್ಮ ಹೆಸರು ಬರ್ಕೊಡ್ತಾರೆ. ಹೇಗಾದ್ರೂ ಮಾಡಿ ನಿಮ್ಮ ಹೆಸರು ಬರ್ಸ್ಕೊಂಬಿಡಿ. ಒಳ್ಳೇದಾಗಲಿ ನಿಮಗೆ. ಮತ್ತೆ ನಮ್ಮ ಕಮಿಷನು?
ನೀವು ತಲೆ ಕೆಡ್ಸ್ಕೊಬಿಡಿಲ್ಲ ಯಾರ, ನಿಮ್ಮ ರೊಕ್ಕ ನಮ್ಮ ಮಗ ಗೂಗಲ್ ಪೇ ಮಾಡ್ತಾನೆ ನಿಮಗೆ. ನಾವೆಷ್ಟು ಒಪ್ಕೊಂಡಿದ್ದೋ ಡೀಲು ಅದು ನನ್ನ ಮಗ ಡೀಲ್ ಮಾಡ್ತಾನೆ. ಆ, ನೀವು ಹೋಗೋಷ್ಟ್ರಲ್ಲಿ ನಿಮ್ಮ ಫೋನಿಗೆ ಬಂದು ಬೀಳುತ್ತೆ, ನೋಡ್ಕೊಳ್ಳಿ.
ಹೌದಾ? ಹಾಗಾದ್ರೆ ಈ ಆಸ್ತಿ ಪತ್ರ ಎಲ್ಲ ರೆಡಿ ಮಾಡಿರ್ತೀನಿ. ನಾಳೆ ಬಂದು ಕೋರ್ಟಲ್ಲಿ ವಾದ ಮಾಡ್ಬಿಡ್ಲಿ. ನಾಳಿದ್ದೇನೋ ಹೇಳ್ತಾರೆ. ಆ, ಬಂದು ವಾದ ಮಾಡಿಬಿಟ್ರೆ ನಿಮ್ಮ ಹೆಸ್ರಿಗೆ ಆಗ್ಬಿಡುತ್ತೆ. ಆರಾಮಾಗಿ ಖುಷಿಯಾಗಿರಿ ಅಷ್ಟೇ. ಚೆನ್ನಾಗಿದೆ ಜಮೀನ್ದೇನೋ, ರೋಡ್ ಸೈಡ್ ಈ ಕಡೆ ಇದೆ, ಆರಾಮಾಗಿ ಆಗುತ್ತೆ. ಆ, ಇವತ್ತೆಲ್ಲ ಇನ್ನೊಂದು ಹತ್ತು ವರ್ಷ ಬಿಟ್ಟರೆ ರೊಕ್ಕ ಆಗುತ್ತೆ. ಚೆನ್ನಾಗಿ ಇದು ಮಾಡ್ಕೊಳ್ಳಿ ಅಷ್ಟೇ. ಆ, ಸರಿನಾ?
ಹ್ಞೂ ಸರಿ ಸರ್, ಆಯಿತು. ಫಸ್ಟು ನಮ್ಮ ಹೆಸ್ರು ಮಾಡ್ಕೊತೀವಿ ಬಿಡಿ. ಅದು ಹಳ್ಳಿ ಮನೆ ಅಲ್ಲ, ಹಳ್ಳಿದಲ್ಲ, ಓಡಲ್ಲ ಅಂತ ನಮಗೂ ಗೊತ್ತು. ಅದಕ್ಕೆ ಹತ್ತು ಲಕ್ಷ ರೂಪಾಯಿಗೆ ಮಾತಾಡ್ಕೊಂಡು ಮಾಡ್ಕೊತಿದೀವಿ. ಹೆಂಗೋ ಜಮೀನು ನಮ್ಮ ಹೆಸ್ರಿಗೆ ಬಂದರೆ ಅಷ್ಟೋ ಇಷ್ಟೋ, ಇದೇ ಊರಲ್ಲ ನಮ್ಮದು. ಸುಮ್ಮನೆ ಅವ್ರವ್ರು ಬೆಂಗ್ಳೂರಿಗೆ ಹೋಗ್ಬಿಡ್ತಾರೆ, ನಮ್ದಾದ್ರೆ ಇದೇ ಊರಲ್ಲ, ಜೀವನ ಮಾಡೋಕೆ ಅದಾದರೂ ಇದ್ರೆ ಸಾಕಾಗುತ್ತೆ ಅಂತೇಳಿ ಅಷ್ಟೇ ಸರ್. ನಾಳೆ ನಾಳಿದ್ದು ಹಾಕ್ತೀರ ಹಂಗಾರೆ ಸರ್ ಕೋರ್ಟ್ಗೆ? ನೋಡ್ರಿ, ಹತ್ತು ಎಕರೆ ಜಮೀನ್ಗೆ ಅಲ್ಲೇ ಪಕ್ಕದಲ್ಲಿ ಇಪ್ಪತ್ತು ಎಕರೆ ಬರುತ್ತೆ. ಹಾಂ, ಹತ್ತು ಲಕ್ಷ ದುಡ್ಡಿಗೆ ಇಪ್ಪತ್ತು ಲಕ್ಷ ದುಡ್ಡು ಬರುತ್ತೆ. ನಾವೇ ಲಕ್ಕಿ ತಾನೇ. ಹಾಂ, ಇವಾಗ ಇಪ್ಪತ್ತು ಲಕ್ಷ ದುಡ್ಡು ಕೊಡ್ತಾಳೆ ಅರ್ಚನಮ್ಮ ನಮಗೆ. ಹೆಂಗಾದ್ರೂ ಮಾಡಿ ಆ ಇಪ್ಪತ್ತು ಲಕ್ಷ ತೊಗೊಂಡು ಫುಲ್ಲು ಜಮ್ ಅಂತ ಇದ್ಬಿಡ್ಬೋದು. ಮತ್ತು ಅಪಾರ್ಟ್ಮೆಂಟ್ ಒಂದು ಐದು ಲಕ್ಷ ಹತ್ತು ಲಕ್ಷಕ್ಕೆ ಮಾರಾಕ್ಬಿಟ್ರೆ, ಅದೊಂದು ಹತ್ತು ಲಕ್ಷಕ್ಕೆ ಮಾರಿವೆ ಅಂದ್ರೆ ಅದು ಇಪ್ಪತ್ತು ಲಕ್ಷ ಕೊಡ್ತಾಳೆ, ಡಬಲ್ ರೊಕ್ಕ. ಒಳ್ಳೆ ರೊಕ್ಕ ದುಡ್ಕೊಂಬೋದ್ರಿ. ಹೆಂಗಾದ್ರೂ ಮಾಡಿ ಕೊಡೋಣ ಸುಮ್ಮನಿರು, ಒಳ್ಳೊಳ್ಳೆ ರೊಕ್ಕ ದುಡಿಬೋದು ಇದ್ರಾಗ. ಅಬ್ಬೊಬ್ಬೊಬ್ಬೊಬ್ಬ, ಈ ಅರ್ಚನಮ್ಮ ಭಾರಿ ಅವಳಪ್ಪ. ಹಾಂ, ಒಳೊಳಗ ಅದೇನೋ ಗುಳ್ಗೆ ಸಿದ್ಧ ಒಳಗೆ ಮಾಡ್ದ ನಂಗ ಏಟ್ ದುಡ್ಡು ಹೊಡಿಯಕ್ ನೋಡ್ತಾವಳ. ಹೈವೇ ಏನು, ಹೈವೇನ ರೋಡ್ ಸೈಡೇ ಐತಿ ಅಂದ್ರೆ ಇವಾಗ ಒಂದು ಎಂಬತ್ತು ಲಕ್ಷ ತೊಂಬತ್ತು ಲಕ್ಷಕ್ಕೆ ಹೋಗುತ್ತಾ? ಅದನ್ನ ಬರೀ ಹತ್ತು ಲಕ್ಷ ರೂಪಾಯಿ ತಗೊಂಡು ಅವ್ರಿಗೆ ಯಾಮಾರಿಸ್ತಾವಳಲ್ಲ, ಒಳ್ಳೆ ರೊಕ್ಕ ಹೊಡಿತಾವಳ ಬುಡ ಈಕಿ.
ಸರಿ ಅರ್ಚನಾ ಅವರೇ, ನಾನು ನಿನ್ನ ಮೇಲೆ ಹೊರಡ್ತೀನಿ. ನಮಗೂ ಭಾಳ ಕೆಲಸ ಇದೆ. ಇನ್ನು ಬೇರೆ ಕಡೆ ಎಲ್ಲ ಲಾಯರ್ ಇದು ಮಾಡಬೇಕು. ಸುಮಾರು ಜನದ್ದು ಆಸ್ತಿದು ಮತ್ತು ಇದೆಲ್ಲ ಇವಾಗ ಆಸ್ತಿದು ಜಮೀನ್ದು ತುಂಬಾಗೆ ತಲೆನೋವು ಬಂದ್ಬಿಟ್ಟಿದೆ ನಮಗಂತೂ. ಎಲ್ಲರಿಗೂ ಹೇಳ್ಬೇಕು ಈ ಥರ ಹಿಂಗೆ ಮಾಡಿಸ್ಕೊಳ್ಳಿ ಅಂತೇಳಿ. ಒಳ್ಳೊಳ್ಳೆ ರೊಕ್ಕ ಇದೆ ಅಂದ್ಬಿಟ್ಟು ಸುಮಾರು ಜನ ಕೊಟ್ಬಿಟ್ಟಿದ್ದಾರೆ. ಆ, ಅವರೆಲ್ಲ ಹಳೆಯವರೆಲ್ಲ ಇವಾಗ ನನಗೆ ನಮ್ಮ ತಾತನ ಆಸ್ತಿ, ನಮ್ಮ ತಾತನ ಆಸ್ತಿ ಅಂದ್ಬಿಟ್ಟು ಎಲ್ಲ ಹೇಳ್ತಿದ್ದಾರೆ. ಹೋಗಿ ಅವರು ಸ್ವಲ್ಪ ಕನ್ಸಿಡರ್ ಮಾಡಬೇಕು. ನಮ್ಗೆ ಟೈಮ್ ಆಗುತ್ತೆ, ನಾವು ಹೊರಡ್ತೀವಿ ಮೇಡಮ್.
ಆದಷ್ಟು ಬೇಗ ನಮ್ಮ ಹೆಸ್ರಿಗೆ ಮಾಡಿಸ್ಕೊಟ್ಬಿಡಿ ಸರ್, ತುಂಬ ಕಷ್ಟ ಆಗ್ಬಿಡುತ್ತೆ. ಇಲ್ಲ ಅಂದರೆ ನಾವು ರೊಕ್ಕ ಕೊಡ್ಬೇಕು ಅವ್ರ ಕೈಯಾಕ. ನಮಗೆ ನಮ್ಮ ಹೆಸ್ರು ಮಾಡ್ಕೊಂಡ್ರೆ ತಾನೇ ರೊಕ್ಕ ಕೊಡೋಕ್ಕಾಗೋದು. ಅದಕ್ಕೆ ಪ್ಲೀಸ್ ಬೇಗ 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 ಮಾಡಿಕೊಟ್ಬಿಡಿ. ನನ್ನ ನಾನಿರೋ ತನಕ ನಂದು, ನನ್ನ ಸತಂತ ಕಾಲಕ್ಕೆ ನನ್ನ ಮಗಂದು ಅಂತೇಳಿ ಮಾಡ್ಕೊಟ್ಬಿಡಿ, ಪ್ಲೀಸ್ ಸರ್, ಪ್ಲೀಸ್.
ನೀವು ಅದ್ರ ಬಗ್ಗೆ ಯೋಚನೆ ಮಾಡಕ್ ಹೋಗ್ಬಿಡಿ ಅರ್ಚನಾ ಅವರೇ. ನಾವು ಹೇಗೆ ಮಾಡಿಸ್ಬೇಕು, ಹೇಗೆ ಬಿಡಬೇಕು ಪ್ರತಿಯೊಂದು ಗೊತ್ತಿದೆ. ಆ, ಇನ್ನೊಂದು ವಾರದೊಳಗಡೆ ನಿಮ್ಮ ಹೆಸ್ರಿಗೆ ಆಗ್ಬಿಡುತ್ತೆ. All the best madam. ನೀವು ಡಾಕ್ಟ್ರಾಗಿ ಇತ್ಕೊಂಡು ಎಲ್ಲ ದುಡ್ಕೊಂಡು ಒಂದು ಹತ್ತು ಲಕ್ಷ ಮಾಡ್ಕೊಂಡು ಅದರಲ್ಲಿ ಸಾಲ ಗೀಲ ಅಂದ್ಕೊಂಡು ಎಲ್ಲ ಎತ್ಕೊಂಡು ನೀವು ಸೈಟ್ ತಗೊಂತಿದ್ದ ಇದು ಜಮೀನು ತಗೊಂತಿದ್ದೀರಾ. ಒಳ್ಳೇದಾಗಲಿ ನಿಮಗೆ. ನಾವಿನ್ನು ಬರ್ತೀವಿ ಮೇಡಮ್. All the best.
ಅಬ್ಬೊಬ್ಬೊಬ್ಬೊಬ್ಬ, ಇವಳೇನ ಇಷ್ಟು ಮಟ್ಗವಳೆ ಅರ್ಚನಮ್ಮ, ಒಳ್ಳೆ ರೊಕ್ಕ ಹೊಡ್ಕಂಡ್ಲ ಬಿಡ. ಇದು ಫಸ್ಟು ಸಾವುಕಾರಂಗ ಮತ್ತು ಸಿಂಗಾರಿಗೆ ಗೊತ್ತಾಗ್ಬೇಕು, ಆ ಥರ ಮಾಡ್ತೀನಿ. ಇವಳಲ್ಲಿ ಮೆಲ್ಲ ಮುರಿಬೇಕು. ಮಾಡ್ತೀನಿ ಮಾಡ್ತೀನಿ ಒಂಚೂರು. ಇವಳಿಗೆ ದುರಂಕಾರ ಎಲ್ಲ ಇಳಿಸಿಸ್ತೀನಿ. ಈ ಮಲ್ಲಿಕ ಅಂದ್ರೆ ಏನು ಅಂತ ತೋರಿಸಿಸ್ತೀನಿ ಒಂಚೂರು.
ಓಕೆ ವೀಕ್ಷಕರೇ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.